ಕೆಲವೊಮ್ಮೆ ನಮಗೆ ಕಷ್ಟಗಳು ಒದಗಿ ಬಂದಾಗ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವೊಮ್ಮೆ ತಪ್ಪುಗಳನ್ನು ಮಾಡಿಬಿಟ್ಟಿರ್ತೀವಿ, ಅಥವಾ ತಪ್ಪು ದಾರಿಲಿ ಹೋಗ್ಬಿಟ್ಟಿರ್ತೀವಿ. ಏನೋ ಸುಖದ ಆಸೆಗೋ, ಅಥವಾ ಯಾರೋ ನಮ್ಮವರನ್ನು ಮೆಚ್ಚಿಸಬೇಕು ಅಂತಲೋ, ಅಥವಾ ಎಲ್ಲಿ ಅವ್ರು ಹೇಳ್ದಂಗೆ ಕೇಳದೆ ಹೋದರೆ ಎಲ್ಲ ಅವರನ್ನು ಕಳ್ಕೊಂಡು ಬಿಡ್ತೀವಿ ಅಂತಲೋ, ಏನೋ ಕಾರಣಕ್ಕೆ, ಅಥವಾ ನಾನು ಅಂದ್ಕೊಂಡಿದ್ದು ಸರಿಯಾಗಿ ಏನೂ ಆಗ್ತಾ ಇಲ್ಲ, ಯಾರೂ ನನಗೆ ಗೌರವ ಕೊಡ್ತಾ ಇಲ್ಲ, ಯಾರೂ ನನ್ನನ್ನು ನಂಬುತ್ತಾ ಇಲ್ಲ, ಅಥವಾ ಯಾರೂ ನನ್ನನ್ನು ಪ್ರೀತಿಸ್ತಾ ಇಲ್ಲ, ಈಗೇನೇನೋ ಕಾರಣಕ್ಕೆ ನಾವು ಕೆಲವೊಮ್ಮೆ ಸಾವಿನ ಪ್ರಯತ್ನವನ್ನು ಮಾಡಿಬಿಡ್ತೀವಿ, ಸಾಯೋದಿಕ್ಕೆ ಪ್ರಯತ್ನ ಮಾಡಿಬಿಡ್ತೀವಿ ಅಲ್ವಾ? ಆದರೆ ಅರ್ಥ ಮಾಡ್ಕೊಳ್ಳಿ, ಕಷ್ಟಗಳು ಬರ್ತವೆ ಹೋಗ್ತವೆ. ಸ್ವಲ್ಪ ಅದರ ಜೊತೆ ಹೋರಾಡಿ ಗೆದ್ದು ಬಿಡಿ. ಆ ಯಾವ ಕಷ್ಟಗಳಿಗೂ ನಿಮ್ಮನ್ನು ಸೋಲಿಸುವ ಶಕ್ತಿ ಇಲ್ಲ. ಎಲ್ಲ ಕಷ್ಟಗಳನ್ನು ಮೀರುವ ಶಕ್ತಿ ನಿಮಗಿದೆ. ಭಗವಂತನ ಸೃಷ್ಟಿಯೇ ಹಾಗಿದೆ. ಮನುಷ್ಯನನ್ನು ಅಷ್ಟು ಅಗಾಧವಾದ ಶಕ್ತಿಯನ್ನು ತುಂಬಿ ಸೃಷ್ಟಿ ಮಾಡಿದ್ದಾನೆ. ಅಷ್ಟು ಅಗಾಧವಾದ ಶಕ್ತಿವಂತನಾದ ಮನುಷ್ಯ ಕಷ್ಟಗಳಿಗೆ ಹೆದರಿ ಸೋಲೊಪ್ಕೊಂಡು ಬಿಡ್ತಾನೆ. ಹೌದು, ಕೆಲವೊಮ್ಮೆ ಪರಿಸ್ಥಿತಿ ಹಾಗಿರ್ತವೆ, ಹೇಳಿದಷ್ಟು ಸುಲಭ ಅಲ್ಲ. ಆದರೂ ನಾವು ಕಷ್ಟ ಬಂತು ಅಂತ ಸಾಯ್ಲಿಕ್ಕೆ ಹೋಗೋದು, ಏನೋ ಒಂದೇ ಸಾರಿ ಸತ್ತ ಗೆದ್ಕಂಡ, ಸಾಯ್ಲಿಕ್ಕೆ ಹೋಗಿ ಅರ್ಧಂಬರ್ಧ ಜೀವ ಆಗಿಬಿಟ್ರೆ ಈ ಕಡೆ ಸಾಯಲೂ ಇಲ್ಲ, ಈ ಕಡೆ ಪೂರ್ಣ ಬದುಕಲೂ ಇಲ್ಲ ಅನ್ನಂಗೆ ಹಾಸಿಗೆಗೆ ಹಾಸಿಗೆ ಹಿಡಿದು ಬಿಟ್ರೆ ಜೀವನ ಪೂರ್ತಿ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಏನು ಬಂದರೂ ಎದುರಿಸಿ ನಿಲ್ಲಬೇಕಪ್ಪ. ಮನಸ್ಸಿಗೆ ನೋವಾಗುತ್ತೆ, ಬದುಕು ಬೇಸರ ಅನಿಸುತ್ತೆ, ಇಷ್ಟಪಟ್ಟಿದ್ದು ಸಿಗಲ್ಲ, ಅಥವಾ ಇಷ್ಟಪಟ್ಟವರೇ ಮೋಸ ಮಾಡಿಬಿಡ್ತಾರೆ, ಅಥವಾ ನಂಬಿದವರು ಮೋಸ ಮಾಡ್ತಾರೆ. ಇಂಥದ್ದೇನೋ ಆದಾಗ ಯೋಚನೆ ಬೇಡ. ಎಲ್ಲಿ ನಾನು ತಪ್ಪು ಮಾಡಿದೆ, ಈ ತಪ್ಪು ನನ್ನಿಂದ ಆಯಿತಾ, ಇಲ್ಲ ಅವರಿಂದ ದ್ರೋಹ ಆಯಿತಾ, ಹಾಗಾದರೆ ಈಗ ನಾನು ಏನು ಮಾಡಬೇಕು, ನನ್ನ ಬದುಕಲ್ಲಿ ಈಗ ನಾನು ಮುಂದೆ ತೆಗೆದುಕೊಳ್ಬೇಕಾದ ನಿರ್ಧಾರ ಏನು, ಈ ಬಗ್ಗೆ ಅದನ್ನು ಪರಿಹರಿಸಿಕೊಳ್ಳುವ ಕಡೆ ಯೋಚನೆ ಮಾಡಬೇಕೇ ಹೊರತು ಸಾವಿನ ಕದವನ್ನು ತಟ್ಟಬಾರದು. ಜೊತೆಗೆ ಈ ಸಮಯದಲ್ಲಿ ಏನಾಗ್ಬಿಡುತ್ತೆ, ಎಲ್ಲೋ ಬಿದ್ದು ಅಥವಾ ಸಾಯ್ಲಿಕ್ಕೆ ಹೋಗಿ ಏನೋ ಮಾಡ್ಕೊಳ್ಳಿಕ್ಕೆ ಹೋಗಿ, ಈ ಕಡೆ ಆಗಲೇ ಹೇಳ್ದಂಗೆ ಸತ್ರೋ ಓಕೆ, ಇಲ್ಲಾಂದರೆ ಮನೆಯವ್ರ ದುಡ್ಡು ಖರ್ಚು ಮಾಡಿಸಿ ನಿಮ್ಮನ್ನು ಉಡು ನಿಮ್ಮನ್ನು ಬದುಕಿಸ್ಕೊಳ್ಳೋ ಪ್ರಯತ್ನ ಅಂತೂ ಖಂಡಿತ ಮನೆಯವರು ಮಾಡ್ತಾರೆ. ಯಾಕಂದರೆ ಅವ್ರು ನಿಮ್ಮವರು. ನೀನು ಪ್ರೀತಿಸಿದ ಹುಡುಗಿ ನೀನು ಸತ್ತಿದ್ದೀಯಾ ಅಥವಾ ಸಾರಿ ನೀನು ವಿಷ ಕುಡ್ದಿದ್ದೀಯಾ, ನೀನೇನೋ ಸಾಯ್ಲಿಕ್ಕೆ ಹೋಗಿದ್ದೀಯಾ ಅಂದರೆ ಅವತ್ತೇ ನಂಬರ್ ಬ್ಲಾಕ್ ಮಾಡಿಬಿಡ್ತಾಳೆ ನಿಂದ.
ಅಂದರೆ ಚೆನ್ನಾಗಿರುವ ನೀನು ಅವಳಿಗೆ ಬೇಕು, ಆದರೆ ಸಾಯ್ಲಿಕ್ಕೆ ಹೋಗಿ ಅರ್ಧಂಬರ್ಧ ಜೀವ ಆಗಿರೋ ನಿನ್ನನ್ನು ತಗೊಂಡು ಅವಳೇನು ಮಾಡ್ತಾಳೆ? ಅವಳ ಬದುಕನ್ನು ಇನ್ನೂ ಅದ್ಭುತವಾಗಿಸ್ಲಿಕ್ಕೆ ನೀನು ಬೇಕಿತ್ತು. ಆದರೆ ನಿಂದೇ ನಾಯಿಪಾಡು ಅಂದಾಗ ಅವಳು ನಿನ್ನನ್ನು ತಗೊಂಡು ಏನು ಮಾಡ್ತಾಳೆ? ಬ್ಲಾಕ್ ಮಾಡ್ತಾಳೆ. ಆದರೆ ನಿನ್ನದು ನಾಯಿಪಾಡಾದಾಗಲೂ ನಿನ್ನ ಜೊತೆ ಇರೋದು ನಿನ್ನ ಮನೆಯವರು, ನಿನ್ನ ತಂದೆ, ನಿನ್ನ ತಾಯಿ, ಹೌದಲ್ಲ? ಪ್ರೀತಿಸಿದ ಹುಡುಗಿಗೋಸ್ಕರ ಅಯ್ಯೋ ಅವಳು ಸಿಗಲಿಲ್ಲ ಸರ್, ಅವಳು ನನಗೆ ದ್ರೋಹ ಮಾಡಿಬಿಟ್ಲು, ಮೋಸ ಮಾಡಿಬಿಟ್ಲು ಅಂದುಕೊಂಡು ಸಾಯ್ಲಿಕ್ಕೆ ಬಿಲ್ಡಿಂಗ್ ಮೇಲಿಂದ ಬಿದ್ದ. ಅವರ ಅಪ್ಪ ಅಮ್ಮನ ಹಣೆ ಬರ ಕೆಟ್ಟಿತ್ತು, ಇವನು ಸಾಯ್ಲಿಲ್ಲ. ಅರ್ಧಂಬರ್ಧ ಜೀವಾಗ ನಡ ಮುರಿದು ಹೋಗಿ ಮನೇಲಿ ಹಾಸಿಗೆ ಮಲ್ಕೊಂಡ. ತಂದೆ ತಾಯಿ ಸಾಕಬೇಕಾದ ಮಗ ಅಥವಾ ಮಗನಿಂದ ಸೇವೆ ಮಾಡಿಸ್ಕೊಳ್ಬೇಕಾದ ತಂದೆ ತಾಯಿಗಳು ಜೀವನ ಪೂರ್ತಿ ಈ ಮಗನ ಸೇವೆ ಮಾಡೋ ಪರಿಸ್ಥಿತಿ ಬಂತು. ಈಗ ಅಳ್ತಾನೆ, ಅಯ್ಯೋ ನಾನು ಆ ಹುಡುಗಿಗೋಸ್ಕರ ಹಿಂಗೆ ಮಾಡಿಕೊಂಡು ನನ್ನ ಜೀವನ ನರಕ ಮಾಡ್ಕೊಂಡ್ಬಿಟ್ಟೆ, ನನಗೀಗ ಅರ್ಥವಾಗ್ತಿದೆ ತಂದೆ ತಾಯಿಗಳೇ ಮುಖ್ಯ ಅಂತ. ಕಾಲ ಮಿಂಚು ಹೋಗ್ಬಿಟ್ಟಿತ್ತು. ನೋಡಿ, ಒಂದು ಕತೆ ಹೇಳ್ತಾರೆ ನಮ್ಮ ದೊಡ್ಡವರು. ಏನು ಇದು, ಯಾರೋ ನಮ್ಮ ಗುರುಗಳು ಹೇಳಿದ ಒಂದು ಕತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಭಾಳ ಹಿಂದೆ ಯಾವುದೋ ಒಂದು ಪೇಪರಲ್ಲಿ ದಿವಸ ಒಂದು ಅಡ್ವ ಅಡ್ವರ್ಟೈಸ್ಮೆಂಟ್ ಬರೋದಂತೆ. ಏನು, ನಿಮ್ಮ ಬದುಕಲ್ಲಿ ದುಃಖ ಆವರಿಸಿದೆಯೇ? ನಿಮ್ಮ ಬದುಕಲ್ಲಿ ಖಿನ್ನತೆ ಆವರಿಸಿದೆಯೇ? ನೀವು ಡಿಪ್ರೆಷನ್ಗೆ ಹೋಗಿದ್ದೀರಿಯೇ? ಹಾಗಾದರೆ ಈ ನ ಈ ನಂಬರ್ಗೆ ಫೋನ್ ಮಾಡಿ, ನಾವು ನಿಮಗೆ ಧೈರ್ಯ ತುಂಬುತ್ತೀವಿ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು. ಏನು ಎಲ್ರಿಗೂ ಜನಗಳಿಗೆ ವಿಚಿತ್ರ ಅನ್ನಿಸ್ತಿದೆ, ಏನಪ್ಪ ಇಂಥ ಅಡ್ವರ್ಟೈಸ್ಮೆಂಟು, ಯಾರು ಎಲ್ಲರೂ ಕಷ್ಟವನ್ನು ಕೇಳ್ಕೊಂಡು ಕೂತ್ಕೊಳ್ತಾರೆ ಈ ಕಾಲದಲ್ಲಿ? ಈಗ ನಮ್ಮ ಪ್ರೀತಿ ಮಾತು ಕಾರ್ಯಕ್ರಮ ಇದೆಯಲ್ಲ ಹಂಗೆ ಅಂತ ಅಂದ್ಕೊಳ್ಳಿ. ಪಾಪ ಯಾರೋ ನನಗಿಂತ ಮಹನೀಯರೇ ಈ ಕೆಲಸ ಮಾಡಿರ್ಬೋದು ಅಂತ ಭಾವಿಸೋಣ. ಹಂಗೆ ಅಡ್ವರ್ಟೈಸ್ಮೆಂಟ್ ಬರೋದು. ಆ ಕಡೆಯಿಂದ ಒಂದು ಹೆಣ್ಣುಮಗಳು, ತುಂಬ ಜನ ಅಡ್ವರ್ಟ್ ಅಡ್ವರ್ಟೈಸ್ಮೆಂಟ್ ನೋಡಿ ಆ ನಂಬರ್ಗೆ ಫೋನ್ ಮಾಡಿ ತಮ್ಮ ಕಷ್ಟ ಹೇಳ್ಕೊಳೋರು. ಆ ಕಡೆಯಿಂದ ಒಂದು ಹೆಣ್ಣುಮಗಳು ಎಲ್ಲರಿಗೂ ಧೈರ್ಯ ಹೇಳೋದು, ಏನು ಕಷ್ಟ ಬಂದರು ಸೊ ಅಕ್ಕ, ಅಮ್ಮ ನನಗೆ ಹಿಂಗಾಗ್ಬಿಟ್ಟಿದೆ, ನನಗೆ ಆರೋಗ್ಯ ಕೆಟ್ಟುಬಿಟ್ಟಿದೆ, ನನಗೆ ಕ್ಯಾನ್ಸರ್ ಬಂದ್ಬಿಟ್ಟಿದೆ, ನನಗೆ ಅದು ಬಂದ್ಬಿಟ್ಟಿದೆ, ಏನು ಹೇಳಿದ್ರೂ ಒಂದು ಪರಿಹಾರ ಹೇಳೋಳು ಆಕೆ. ಹೀಗೆ ಎಲ್ಲ ಆ ಅಡ್ವರ್ಟೈಸ್ಮೆಂಟು ಅದ್ಭುತ. ಆ ನಂಬರಿಗೆ ಫೋನ್ ಮಾಡಿದ್ರೆ ತುಂಬ ಚೆನ್ನಾಗಿ ಧೈರ್ಯ ಕೂಡ ಹೇಳ್ತಾ ಇದ್ರು. ಭಾಳ ವಿಶೇಷ ಅನ್ನಿಸ್ತು. ಧೈರ್ಯ ತಗೊಳ್ಳೋರು ಧೈರ್ಯ ತಗೊಳ್ತಾ ಇದ್ರು ಫೋನ್ ಮಾಡಿ. ಆದರೆ ಕೆಲವೊಬ್ಬರು ಅದನ್ನು ಒಂಥರ ಕುಚೋದ್ಯ ಮಾಡಿದ್ರು. ಏ ಧೈರ್ಯ ಹೇಳೋದು ಸುಲಭ ಕಣಮ್ಮ, ಯಾಕಂದರೆ ಜನ ಅಂದ್ಕೊಂಡಿದ್ರು ಏನೋ ಈ ರೀತಿ ಕೂತು ಧೈರ್ಯ ಹೇಳ್ತಾನೆ ಅಂದರೆ ಈಕೆ ಬದುಕೆಲ್ಲ ಚೆನ್ನಾಗಿರಬೇಕು, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಒಳ್ಳೆ ಶ್ರೀಮಂತಿಕೆ ಬದುಕು ಸಿಕ್ಕಿರಬೇಕು, ಅದಕ್ಕೆ. ಯಾಕಂದರೆ ಸಲಹೆ ಕೊಡೋಕೆ ದುಡ್ಡು ಕೊಡಬೇಕಾ? ಉಚಿತವಾಗಿ ಸಲಹೆ ಕೊಡೋದು ಸುಲಭ ಕಣಮ್ಮ, ಆದರೆ ಬದುಕು ಕಷ್ಟ, ಎಲ್ಲೋ ನಿನಗೆ ದೇವರು ಎಲ್ಲ ಚೆನ್ನಾಗಿಟ್ಟಿರ್ಬೋದು, ಅದಕ್ಕೆ ನೀನು ಹಿಂಗೆ ಎಲ್ಲರಿಗೂ ಕೂತು ಧೈರ್ಯ ಹೇಳ್ತೀಯ ಅಂತ ಯಾರೋ ಹೇಳ್ಬಿಟ್ರು.
ಆಗ ಅವಳಿಗೆ ಯಾಕೋ ಸ್ವಲ್ಪ ಬೇಜಾರಾಗೋಯ್ತು. ಆಗ ಅವಳು ತನ್ನ ನಿಜವಾದ ಬದುಕಿನ ಕಥೆಯನ್ನು ಒಮ್ಮೆ ಒಂದು ಕಾರ್ಯಕ್ರಮದಲ್ಲಿ ಜನರ ಮುಂದೆ ಇಟ್ಲು. ಯಾಕಂದರೆ ಎಲ್ರಿಗೂ ಧೈರ್ಯ ಹೇಳ್ತಿದ್ಲು, ಫೋನ್ ಮಾಡಿದವ್ರಿಗೆಲ್ಲ ಧೈರ್ಯ ಹೇಳ್ತಿದ್ಲು. ಹಾಗಾಗಿ ಜನ ಏನು ಅಂದ್ಕೊಂಡ್ರು, ಏನು ಬದುಕಲ್ಲಿ ಎಲ್ಲ ಚೆನ್ನಾಗಿರ್ಬೋದು, ಅದಕ್ಕೆ ಕೂತು ಧೈರ್ಯ ಹೇಳ್ತಿದ್ದಾಳೆ, ಏನೋ ಪುಕ್ಷಟೆ ಓ ಸಲಹೆ ಕೊಡ್ತಿದ್ದಾಳೆ ಅಂತ ಏನೋ ಜನ ಆಡ್ಕೊಂಬಿಟ್ರು. ಕೆಲವೊಬ್ಬರು ಇರ್ತಾರಲ್ಲ, ಏನು ಮಾಡ್ಲಿಕ್ಕಲ್ಲ, ಆ ನಮಗೂ ಹೇಳ್ತಾರೆ. ಇರಲಿ. ಆ ಸಮಯದಲ್ಲಿ ಆ ಹೆಣ್ಮಗಳು ತನ್ನ ನಿಜವಾದ ಕಥೆಯನ್ನು ಹೇಳ್ಕೊಂಡ್ಲು. ಅವಳು ಬದುಕಲ್ಲೂ ಎಲ್ಲ ಚೆನ್ನಾಗಿತ್ತು, ಒಳ್ಳೆ ಗಂಡ, ಇಬ್ಬರು ಮಕ್ಕಳು, ಒಳ್ಳೆ ಸಂಸಾರ ಎಲ್ಲ ಚೆನ್ನಾಗಿತ್ತು. ಬಟ್ ಆಕೆದೊಂದು ಕೆಟ್ಟ ವ್ಯಕ್ತಿತ್ವ ಇತ್ತು. ಏನು, ಚಿಕ್ಕ ಚಿಕ್ಕ ವಿಚಾರಗಳನ್ನು ದೊಡ್ಡದು ಮಾಡಿಬಿಡ್ತಾ ಇದ್ಲು, ರಂಪಾಟ ಮಾಡಿಬಿಡ್ತಾ ಇದ್ಲು. ಅದಕ್ಕೆ ಮಕ್ಕಳನ್ನೆಲ್ಲ ಬೈತಿದ್ಲು, ಗಂಡನೆಲ್ಲ ಬೈತಿದ್ಲು, ಅತ್ತೆ ಮಾವನ ಬೈತಿದ್ಲು, ಯಾರು ಸಿಕ್ಕರೆ ಅವ್ರನ್ನ ಬೈದು ಬಿಡ್ತಾ ಇದ್ಲು. ಹಠ, ಕೋಪ, ನಂದೇ ನಡಿಬೇಕು ಅನ್ನೋ ಅಹಂಕಾರ, ಹೀಗೆಲ್ಲ ಇರಬೇಕಾದ್ರೆ ಸಂಸಾರ ತುಂಬ ಹೀನಾಯ ಸ್ಥಿತಿಗೆ ಬಂದ್ಬಿಡ್ತು ಇವಳ ವರ್ತನೆಯಿಂದ. ಅವಳಿಗೂ ಅನ್ನಿಸ್ಬಿಡ್ತು, ಅಯ್ಯೋ ನಾನು ಯಾಕೆ ಚಿಕ್ಕ ಚಿಕ್ಕ ವಿಚಾರವನ್ನು ತೆಗೆದು ದೊಡ್ಡದು ಮಾಡಿ ಹಿಂಗೆ ಮನೆಯವರಿಗೆಲ್ಲ ನೆಮ್ಮದಿ ಹಾಳು ಮಾಡ್ತಿದ್ದೀನಿ, ಇಲ್ಲ ನಾನು ಹಿಂಗೆ ಮಾಡಬಾರ್ದು, ಯಾಕೆ ನಾನು ಹೀಗೆ ಮನೆಯವರಿಗೆಲ್ಲ ತೊಂದರೆ ಕೊಡ್ತಾ ಇದ್ದೀನಿ, ಹಾಳಾದ ನನ್ನ ಕೋಪ ಎಷ್ಟು ಕಂಟ್ರೋಲ್ ಮಾಡಿಕೊಂಡ್ರೂ ಆಯ್ತಾ ಇಲ್ಲ, ಚಿಕ್ಕ ಚಿಕ್ಕ ವಿಚಾರಗಳನ್ನು ದೊಡ್ಡದು ಮಾಡಿ ಗಂಡನಿಗೆ ನೋವು ಕೊಡ್ತೀನಿ, ಅಪ್ಪ ಅಮ್ಮಂಗೆ ಅಥವಾ ಮಕ್ಳಿಗೆ ನೋವು ಕೊಡ್ತೀನಿ, ಅತ್ತೆ ಮಾವಂಗೆ ನೋವು ಕೊಡ್ತೀನಿ, ಛೇ ನಂದು ಒಂದು ಬದುಕ, ಇಲ್ಲ ನಾನು ಬದುಕಬಾರ್ದು ಅಂತ ಅವಳೇನು ಮಾಡಿದ್ಲು, ಒಂದು ಬಿಲ್ಡಿಂಗ್ ಮೇಲಿಂದ ದಬಾರನ್ನು ಬಿದ್ಲು. ಬೀಳೋದೇನೋ ಬಿದ್ಲು, ಸಾಯಲಿಲ್ಲ, ನಡ ಮುರಿದು ಹೋಯ್ತು. ಅಂದರೆ ಸೊಂಟದಿಂದ ಕೆಳಗಿನ ಭಾಗ ನಿಷ್ಕ್ರಿಯ ಆಗೋಯ್ತು. ಈ ಲಕ್ವ ಒಡೆದಾಗ ಆಗುತ್ತಲ್ಲ ಹಾಗೆ ನಿಷ್ಕ್ರಿಯ ಆಗೋಯ್ತು. ಹೇಗೋ ಬದುಕಿದ್ಲು. ಆಗ ಅವಳಿಗೆ ಅರ್ಥವಾಯಿತು, ಅಯ್ಯೋ ಹೆಂಗಿದ್ದ ಬದುಕನ್ನು ನಾನು ಹಾಳು ಮಾಡ್ಕೊಂಡು ಬಿಟ್ಟೆ. ಎಲ್ಲೋ ಒಂದು ಕಡೆ ಆಕೆ ಹಾಗೆ ಮಂಚದ ಮೇಲೆ ಮಲಗಿ ರೋಗಿಯಾಗಿದ್ದ ಸಮಯದಲ್ಲಿ ದೇವರಿಗೆ ಬೈತಾ ಇದ್ಲು, ಅಯ್ಯೋ ದೇವರೇ, ನಾನೇನು ದ್ರೋಹ ಮಾಡಿದೆ, ನನಗೆ ಯಾಕೆ ನೀನು ಈ ಶಿಕ್ಷೆ ಕೊಟ್ಟೆ, ನಾನೇನು ಪಾಪ ಮಾಡಿದ್ದೆ, ನನ್ನ ಈ ಬದುಕನ್ನು ಹೆಂಗೆ ಚೆನ್ನಾಗಿತ್ತು, ಆದರೆ ನನ್ನನ್ನು ಈ ಸ್ಥಿತಿಗೆ ತಂದುಬಿಟ್ಟಲ್ಲ. ಆಗ ಹೀಗೆ ಒಂದು ದಿನ ದೇವರಿಗೆ ದೂಷಣೆ ಮಾಡೋ ಸಮಯದಲ್ಲಿ ಎಲ್ಲಿಂದಲೋ ದೇವರು ಮಾತಾಡ್ದಂಗೆ ಕೇಳಿಸ್ತು ಅವಳಿಗೆ. ದೇವರು ಹೇಳ್ದ, ಅಯ್ಯೋ ಮಗಳೇ, ಎಲ್ಲ ಚೆನ್ನಾಗಿದ್ದ ಬದುಕನ್ನು ಈ ರೀತಿ ಮಾಡಿಕೊಂಡವಳು ನೀನೇ ಅಲ್ವೇನೋ? ಆ ಈ ಮುಂಚೆ ಸ್ವಲ್ಪ ಏನೋ ಮನಸ್ಸಿಗೆ ಬೇಸರ ಇತ್ತು, ಆದರೆ ನಿನ್ನ ದೇಹ ನೆಟ್ಟಗಿತ್ತು, ಮನಸ್ಸು ಸೊಟ್ಟಾಗಿತ್ತು, ಮನಸ್ಸಿಗೇನೋ ನೋವಾಗಿತ್ತು, ಮನಸ್ಸು ಸ್ವಲ್ಪ ವಕ್ರ ವಕ್ರ ಆಗಿತ್ತು, ಮನಸ್ಸಿಗೆ ನೋವಾಗಿದ್ದು ಹೌದು, ಮನಸ್ಸು ಸೊಟ್ಟ ಆಗಿದ್ದು ಹೌದು, ಆದರೆ ದೇಹ ನೆಟ್ಟಗಿತ್ತಲ್ವಾ? ಈಗೇನಾಯಿತು? ಮ್ಯಾಲಿಂದ ಬಿದ್ದು ದೇಹ ಸೊಟ್ಟಾಗಿದೆ, ಈಗ ಮನಸ್ಸು ನೆಟ್ಟಗಾಗಿದೆ ಅಲ್ವಾ? ಮನಸ್ಸಿಗೆ ನೋವಾದಾಗ ಕೈಕಾಲು ಗಟ್ಟಿ ಇಟ್ಕೊಂಡಿರ್ಬೇಕು.
ಮನಸ್ಸು ಸೊಟ್ಟಾಗಿದ್ದಾಗ ದೇಹ ನೆಟ್ಟಗಿತ್ತು. ಈಗ ದೇಹ ಸೊಟ್ಟಾಗಿದೆ, ಮನಸ್ಸು ನೆಟ್ಟಗಾಗಿದೆ. ಈಗ ಅವಳಿಗೇನೋ ಬುದ್ಧಿ ಬಂದಿದೆ, ಬಟ್ ದೇಹ ಹಿಂಗಾಗ್ಬಿಟ್ಟಿದೆಯಲ್ಲ. ಅವಳಿಗೆ ಅರ್ಥವಾಯಿತು, ಹೌದು ಹೌದು, ದುಡುಕಿ ಮಾಡಿಕೊಂಡ ಎಡವಟ್ಟು, ಮನಸ್ಸಿಗೇನೋ ಬೇಜಾರಾಯಿತು ಅಂತ ಮೂಕು ಅಂದರೆ ಕೋಪ ಬಂತು ಅಂತ ಮೂಕು ಕುಯ್ಕೊಳ್ಳೋಕ್ಕಾಗುತ್ತಾ? ಹಾಗೆ ಮನಸ್ಸಿಗೇನೋ ನೋವಾಯಿತು ಅಂತ ನೇಣಾಕೊಳ್ಳೋಕ್ಕೋ ಮ್ಯಾಲಿಂದ ಬಿದ್ದು ಸಾಯ್ಲಿಕ್ಕೋ ಹೋಗಿ ಅರ್ಧಂಬರ್ಧ ಜೀವ ಆಗಿ ಆ ನಡೋ ನಡನೋ ಕಾಲೋ ಕೀಲೋ ಮುರಿದೋಗಿ ಜೀವನ ಪೂರ್ತಿ ಹಾಸಿಗೆ ಮೇಲೆ ಕೂತ್ಕೊಳ್ಳೋದಕ್ಕಿಂತ ಏನೋ ನೋವಿನ ಗಳಿಗೆ ಬಂದಿದೆ, ಅದು ಹೋಗೋ ತನಕ ಸ್ವಲ್ಪ ಸಮಾಧಾನವಾಗಿ ಅದನ್ನು ಎದುರಿಸೋ ಕಡೆ ಧೈರ್ಯ ಮಾಡಿ ಗುರುವಿನ ಮಾತುಗಳನ್ನು ಕೇಳಿ ಮುನ್ನಡಿಬೇಕೇ ಹೊರತು ನಾನೇನೋ ಮಾಡ್ಕೊಳ್ಳೋಕೆ ಹೋಗಿ ದೇಹಕ್ಕೆ ಪೆಟ್ಟು ಮಾಡಿಕೊಂಡ್ರೆ ಮನಸ್ಸಿನ ನೋವು ಬರುತ್ತೆ ಹೋಗುತ್ತೆ. ಆದರೆ ದೇಹವನ್ನು ನೀವು ದೇಹವೆಂಬ ರಥವನ್ನೇ ಮುರ್ಕೊಂಡು ಬಿಟ್ಟರೆ ಅದು ಕಷ್ಟ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ನೋವಿನ ಸಮಯದಲ್ಲಿ ದೇಹ ನೆಟ್ಟಗಿದ್ದಾಗ ಮನಸ್ಸಿಗೇನೋ ಬೇಜಾರಾಯಿತು ಅಂತ ದೇಹಕ್ಕೆ ತೊಂದರೆ ಕೊಟ್ಟುಕೊಳ್ಬೇಡಿ, ವಿಷ ತಗೊಳ್ಬೇಡಿ, ಅಥವಾ ಬಿದ್ದು ಸಾಯ್ಲಿಕ್ಕೆ ಹೋಗಬೇಡಿ, ಏನೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಕಷ್ಟ ಬರಲಿ, ಭಗವಂತ ಕಷ್ಟ ಕೊಟ್ಟವನೂ ಅವನೇ, ಅದನ್ನು ನಿವಾರಿಸುವ ದಾರಿ ತೋರುವವನೂ ಅವನೇ. ಕಷ್ಟ ಕೊಟ್ಟವನನ್ನೇ ನೀವು ಶರಣಾಗಿ ಕೇಳಬೇಕು, ಭಗವಂತ ಕಷ್ಟ ಕೊಟ್ಟಿರೋನು ನೀನೇ ಕಣಪ್ಪ, ಇದರಿಂದ ಬಚಾವಾಗೋ ದಾರಿನೂ ನೀನೇ ತೋರಿಸಬೇಕು ಅಂತ ಶರಣಾಗಿ ದಾರಿ ತೋರಿಸ್ತಾನೆ ಭಗವಂತ. ಆ ಶರಣಾಗತಿಯ ಮನೋಭಾವ ಯಾರಲ್ಲಿ ಬರುತ್ತೋ, ನಾನು ಹೇಳ್ತೀನಿ, ಈ ರಾತ್ರಿ ನೀವು ಹಾಗೆ ಭಗವಂತನಿಗೆ ಶರಣಾಗಿ ಬೆಳಗ್ಗೆ ಅಷ್ಟರಲ್ಲಿ ನಿಮ್ಮ ಮನಸ್ಸು ತಿಳಿಯಾಗಿರುತ್ತೆ, ನಿಮಗೂ ಬೆಳಕಿನ ದಾರಿಗಳು ಕಾಣಿಸ್ತವೆ. ಅದನ್ನು ಬಿಟ್ಟು ಮನಸ್ಸಿಗೇನೋ ನೋವಾಗಿದೆ ಅಂತ ನಾವೇನೋ ಮಾಡ್ಕೊಳ್ಳೋಕೆ ಹೋಗೋದು, ಅದರಿಂದ ಏನೋ ಜೀವನ ಹಾಳಾಗೋದು, ಅದು ಹಾಗಾಗೋದು ಬೇಡ ಅಂತ ಅಷ್ಟೇ. ದೇಹ ನೆಟ್ಟಗಿದ್ದಾಗ ಸ್ವಲ್ಪ ಎಚ್ಚೆತ್ತುಕೊಂಡು ದೇಹ ಚೆನ್ನಾಗಿಟ್ಕೊಳ್ಳಿ. ಮನಸ್ಸಿಗೆ ನೋವು ಬರ್ತಾವೆ, ಕು ಮನಸ್ಸಿಗೆ ಖುಷಿ ಆಗೋದು ಒಂದು ಗಳಿಗೆ, ನೋವಾಗೋದು ಒಂದು ಗಳಿಗೆ ಇದ್ದಿದ್ದಿದ್ದೆ ಅಲ್ವಾ? ಈ ಗಳಿಗೆ ಖುಷಿ ಆದರೆ ಮುಂದಿನ ಗಳಿಗೆ ದುಃಖ, ಮುಂದಿನ ಗಳಿಗೆ ದುಃಖವಾದರೆ ಆ ನಂತರದ ಗಳಿಗೆ ಸುಖ. ಸುಖ ದುಃಖಗಳು ಬರ್ತಾ ಇರ್ತವೆ ಸಮುದ್ರದ ಅಲೆಗಳ ಹಾಗೆ, ಅವು ನಿಲ್ಲೋದಿಲ್ಲ. ಆದರೆ ದುಃಖ ಬಂದಾಗ ನಾನು ದೇಹವನ್ನು ಶಿಕ್ಷಿಸ್ಕೊಳ್ಬಾರ್ದು, ದೇಹವನ್ನು ಹಿಂಸೆಗೊಳಪಡಿಸಬಾರ್ದು ಅಲ್ವಾ? ಒಳ್ಳೆಯದಾಗಲಿ. ಹಾಗಾಗಿ ಮನಸ್ಸಿಗೇನು ನೋವಾದಾಗ ಯಾವುದೇ ಕಾರಣಕ್ಕೂ ಸಾವಿನ ಪ್ರಯತ್ನವನ್ನು ಮಾಡಬೇಡಿ. ಎದ್ದು ಜಯಿಸಿ ತೋರಿಸಿ. ಯಾವ ಅವಮಾನವಾಯಿತು, ಯಾವ ಸೋಲಾಯಿತು, ಯಾವ ದುಃಖವಾಯಿತು. ಈಗ ಅವರಿವರನ್ನು ಮೆಚ್ಚಿಸ್ಲಿಕ್ಕೆ ಹೋದಾಗ ಅಯ್ಯೋ ಇನ್ನಿವ್ರ ಮುಂದೆ ತಲೆ ಎತ್ಕೊಂಡು ಬದುಕೋಗಾಗುತ್ತಾ ಅಂತ ಸಾಯೋ ಯೋಚನೆ ಬರ್ಬೋದು. ಆದರೆ ನೀವು ಯಾರ ಮುಂದೂ ಬದುಕಬೇಕಾಗಿಲ್ಲ, ಭಗವಂತನ ಮುಂದೆ ಬದುಕಿ. ಯಾರನ್ನೂ ಮೆಚ್ಚಿಸೋಕ್ಕಾಗಲ್ಲ. ಇಂದ ಅಂದರೆ ಜೀವನ ಪೂರ್ತಿ ನೀವು ಯಾರನ್ನೂ ಮೆಚ್ಚಿಸೋಕ್ಕಾಗಲ್ಲ. ಈ ದಿನ ಏನೋ ಸಾಧನೆ ಮಾಡಿ ನಿಮ್ಮನ್ನು ಜನ ಹೊಗಳಿದ್ರಲ್ವಾ, ನಾಳೆ ಅದೇ ಜನ ಬೈಯೋಗಳಿಗೇನೂ ಬರುತ್ತೆ. ಹಾಗಾಗಿ ಯಾರ್ದೋ ಜನಗಳಿಗೆ ಮೆಚ್ಚಿಸುವ ಪ್ರಯತ್ನ ಮಾಡಿದಾಗ ಅಯ್ಯೋ ಗೆದ್ದು ಗೆಲ್ತೀನಿ, ಗೆದ್ಕೋ ಗೆದ್ದಿದ್ದೀನಿ ಅಂತ ಜನರ ಮುಂದೆ ಹಾರಾಡ್ಬಿಟ್ಟಿದ್ದೀನಿ, ಈ ರೀತಿ ಈಗ ಈ ಸ್ಥಿತಿ ನನಗೆ ಬಂದ್ಬಿಟ್ಟಿದೆ ಅಥವಾ ನನ್ನ ಸ್ಥಿತಿ ಹಿಂಗೆ ಆಗ್ಬಿಟ್ಟಿದೆ, ನನ್ನ ಯಶಸ್ಸನ್ನು ನೋಡಿರುವ ಜನ ನನ್ನ ಸೋಲನ್ನು ನೋಡಿದಾಗ ಆಡ್ಕೊಳ್ತಾರೆ ಅಂದುಕೊಂಡು, ಯಶಸ್ಸು ಬಂದಾಗ ಯಾರು ಸುಮ್ಮನಿದ್ರೋ ಸೋಲು ಬಂದಾಗಲೂ ಅವರು ಸುಮ್ಮನೆ ಇರ್ತಾರೆ. ಆದರೆ ಯಶಸ್ಸು ಬಂದಾಗ ಮೆರೆದಾಡ್ಬಿಟ್ಟು ಸೋಲು ಬಂದಾಗ ಜನ ಏನಂತಾರೆ, ಆ ನೋಡು ಮೊನ್ನೆ ಒಂಚೂರು ದುಡ್ಡು ಬಂದಾಗ ಮೆರೆದ್ಬಿಟ್ಟ, ಈಗ ನೋಡು ಅನುಭವಿಸ್ಲಿ ಬಾ ಅಂತಾರೆ ಅಲ್ವಾ? ಹಾಗಾಗಿ ನಾವು ಗೆಲುವು ಬಂದಾಗ ಎಲ್ ಎಲ್ಲವೂ ಇದ್ದಾಗ ಏನೂ ಇಲ್ಲದಂತಿರು, ಏನೂ ಇಲ್ಲದ ಸ್ಥಿತಿ ಬಂದಾಗಲೂ ಎಲ್ಲವೂ ಇದ್ದಂತೆ ಕಾಣುತ್ತೀಯ ಅಂತ ದೊಡ್ಡವರು ಹೇಳ್ಯಾರೆ. ಅದಕ್ಕೆ ದುಃಖ ಬಂದಾಗ ದೇಹಕ್ಕೆ ಶಿಕ್ಷೆ ಕೊಟ್ಟುಕೊಳ್ಳಬೇಡಿ. ದೇಹ ಚೆನ್ನಾಗಿದ್ದರೆ ಕಡೆಗೆ ನಡ್ಕೊಂಡು ಹಿಮಾಲಯಕ್ಕೆ ಹೋಗಾದ್ರೂ ಬದುಕಬಹುದು ತಪಸ್ಸು ಮಾಡಿಕೊಂಡು. ದೇಹ ಸೊಟ್ಟ ಆಗ್ಬಿಟ್ರೆ ಕಷ್ಟ. ಇನ್ನು ಜೀವನ ಪೂರ್ತಿ ಯಾರು ನಿಮ್ಮ ಸೇವೆ ಮಾಡ್ತಾರೆ ಅಲ್ವಾ? ಒಳ್ಳೆಯದಾಗಲಿ.